ರಾಮು ಒಂದು ಚಿಕ್ಕ ಹಳ್ಳಿಯಲ್ಲಿ ಜೋತೆಗಾರನಾಗಿದ್ದ. ಕೃಷಿ ಅವನ ಜೀವನ, ಹೊಲವೇ ಅವನ ಬದುಕು. ಅವನನ್ನು ಎಲ್ಲರೂ ಪರಿಶ್ರಮಿ ಎಂದು ಕರೆದರೂ, ಅವನ ಮನಸ್ಸಿನಲ್ಲಿ ಸದಾ ಒಂದು ಭಯ ಇತ್ತು, ಹುಟ್ಟಿದ ಮಣ್ಣಿನಲ್ಲೇ ಜೀವನ ಮುಗಿಸಬೇಕೇ? ಅವನಿಗೆ ಹೊಸ ಅವಕಾಶಗಳ ಆಸೆ, ಆದರೆ ಹೇಗೆ ಎಂಬುದರ ಉತ್ತರ ಇಲ್ಲ. ಒಂದು ದಿನ, ಹಳ್ಳಿಗೆ ಯಾತ್ರಿಕನೊಬ್ಬನು ಬಂದ. ಅವನು ರಾಮುವಿನ ಹೊಲದ ಪಕ್ಕದ ಮರದಡಿಯಲ್ಲಿ ವಿಶ್ರಾಂತಿ ಮಾಡುತ್ತಾ, ಅವನ ಶ್ರಮವನ್ನು ಗಮನಿಸುತ್ತಿದ್ದ. ನೀನು ಸದಾ ಹಸಿಮೈತನವನ್ನು ಉಳಿಸುತ್ತೀಯ, ಆದರೆ ಜೀವನದ ಹಸಿರು ಕಾಣುವುದಿಲ್ಲ, ಎಂದನು. ರಾಮು ಆಶ್ಚರ್ಯದಿಂದ ನೋಡಿದ. ನಾನು ಇನ್ನೇನು ಮಾಡಬಹುದು? ಯಾತ್ರಿಕನು ಹೆಜ್ಜೆ ಹೊತ್ತನು. ನಿನ್ನ ಶ್ರಮವನ್ನು ಸರಿ ದಾರಿಗೆ ಹರಿಸು. ಹೊಸದನ್ನು ಕಲಿಯು. ಗಾಳಿ ಹೇಗೆ ಹರಿದರೂ ಬೀಜ ಬೆಳೆಯುವ ಜಾಗ ಹುಡುಕುತ್ತವೆ. ಆ ಮಾತುಗಳು ರಾಮುವಿನ ಹೃದಯದಲ್ಲಿ ಇಳಿದವು. ಅವನು ಹಳ್ಳಿಯ ಶಾಲೆಗೆ ಹೋಗಿ ಮಣ್ಣಿನ ಸುಧಾರಿತ ಕೃಷಿ ಪದ್ಧತಿಗಳನ್ನು ಕಲಿತುಕೊಂಡ. ಹೊಸ ರೀತಿ ಕೃಷಿ ಮಾಡುತ್ತಾ ಹೆಚ್ಚು ಫಸಲು ಪಡೆಯಲು ಪ್ರಾರಂಭಿಸಿದ. ಅಷ್ಟೇ ಅಲ್ಲ, ಇತರ ರೈತರಿಗೂ ಕಲಿಸಿ ಹಳ್ಳಿಯ ಆರ್ಥಿಕ ಪರಿಸ್ಥಿತಿಯನ್ನು ಬೆಳೆಸಿದ. ಕಾಲ ಕಳೆದಂತೆ ಜನರು ರಾಮುವನ್ನು ಧನ್ಯತೆಯಿಂದ ನೋಡತೊಡಗಿದರು. ಅವನ ಬದುಕಿನ ಮಾರ್ಗ ಸಿಕ್ಕಿತ್ತು. ಅವನ ಪರಿಶ್ರಮ ಮತ್ತು ಹೊಸದನ್ನು ಕಲಿಯುವ ಇಚ್ಛೆ ಅವನಿಗೆ ಯಶಸ್ಸಿನ ಬಾಗಿಲು ತೆರೆಯಿತು. ನಂಬಿಕೆ ಮತ್ತು ಜ್ಞಾನ ಒಂದಾಗಿದರೆ ಜೀವನದಲ್ಲಿ ಹೊಸ ದಾರಿ ಕಾಣಬಹುದು.